ನಮಗೆ ಅಕ್ಕಿ ಸಮಸ್ಯೆ ಇತ್ತು. ನಮ್ಮ ashrama ದೇವರ ಮಕ್ಕಳಿಗೆ 25 ಮೂಟೆ ಅಕ್ಕಿ ಮೂಟೆಗಳನ್ನ ಕಳಿಸಿದ್ದಾರೆ.
ನಮಗೆ ಕಷ್ಟ ಬಂದಾಗ ಪರರ ಕಷ್ಟ ತಿಳಿಯೋಣ, ಅವರ ಕಣ್ಣ ಒರೆಸುತ್ತಾ ನಮ್ಮ ಕಷ್ಟ ಮರೆಯೋಣ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ nelamangala. ಸ್ನೇಹಿತರೆ, ಜನಸೇವಕ ಆಶ್ರಮಕ್ಕೆ ನೋಡಿ, ಈ ದಿನ ನಮ್ಮ ashrama ತಾಳೆಕೆರೆ ಗ್ರಾಮದಲ್ಲಿ ದೂರ ಇರೋದ್ರಿಂದ ನಮಗೆ ಅಕ್ಕಿ ಸಮಸ್ಯೆ ಇತ್ತು. ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ನಮ್ಮ ಅಣ್ಣನವರು janasnehi yogesh ಅಣ್ಣನವರು ಹುಟ್ಟುಹಬ್ಬದ ಪ್ರಯುಕ್ತ ಇದೇ ತಿಂಗಳು 30ನೇ ತಾರೀಕು ಹುಟ್ಟುಹಬ್ಬದ ಪ್ರಯುಕ್ತ ನೋಡಿ ನಮ್ಮ ಆಶ್ರಮದ ದೇವರ ಮಕ್ಕಳಿಗೆ 25 ಮೂಟೆ ಅಕ್ಕಿ ಮೂಟೆಗಳನ್ನ ಕಳಿಸಿದ್ದಾರೆ. ಮತ್ತೆ ಉಪ್ಪಾಗ್ಲಿ, ಗೋಧಿ ಹಿಟ್ಟು, ಜ್ಯೂಸು, ಕುಡಿಕೆ ಈ ತರ ಪದಾರ್ಥಗಳನ್ನ ಕೊಟ್ಟಿದ್ದಾರೆ ನಮ್ಮ ಆಶ್ರಮಕ್ಕೆ. ಅಣ್ಣ, ದೇವರು ಇನ್ನೂ ಹೆಚ್ಚೆಚ್ಚು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಣ್ಣ. ಇನ್ನೂ ಹೆಚ್ಚೆಚ್ಚು ಈ ತರ ಸೇವೆಯನ್ನ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ದೇವರ ಮಕ್ಕಳ ವತಿಯಿಂದ ನಿಮಗೆ ಇನ್ನೂ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮನ್ನ ನೋಡ್ಕೊಂಡೆ ನಾನು ಸಣ್ಣ ಪುಟ್ಟ ಸೇವೆನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಈಗ ನಾನು ಒಂದು ಆಶ್ರಮನ ನಡೆಸ್ತಾ ಇದ್ದೀನಿ ಅಂತ ಗೊತ್ತಾದ ನಂತರ ನೀವು ನಮ್ಮ ಆಶ್ರಮಕ್ಕೆ 25 ಮೂಟೆ ಅಕ್ಕಿಯನ್ನ ಕೊಟ್ಟು ಕಳಿಸಿದ್ರ, ನಿಮ್ಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಇನ್ನೊಂದೇನೋ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ. ಹಂಗೆ ಒಂದ್ ಜೋರಾಗಿ ಚಪ್ಪಾಳೆ ಹೊಡೀರಿ.